ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ best friend Mokshita Pai. Mokshita Bigg Boss ಅಲ್ಲಿ ಇದ್ದಾಳೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾಳೆ. I feel very happy seeing her. Please ಅವಳಿಗೆ ವೋಟ್ ಮಾಡಿ. I hope she becomes the title winner of Bigg Boss. ತುಂಬಾ ಸ್ಟ್ರಾಂಗ್ ಇದ್ದಾಳೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾಳೆ. And all the best you baby.
Hi ಮೋಕ್ಷ ಅಕ್ಕ, ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್. ಎಷ್ಟು ವಾರ ಬಿಗ್ ಬಾಸ್ ಮನೆಯಲ್ಲಿ ನೀವು ಸರ್ವೈವ್ ಮಾಡಿದೀರಾ. And also we all are proud of you. ನೀವು ಹೇಗೆ ನಮ್ ಜೊತೆ ಫ್ರೆಂಡ್ಲಿ ಆಗಿ ಜೆನ್ಯೂನ್ ಆಗಿರ್ತೀರಾ, ಹಾಗೇನೆ ಬಿಗ್ ಬಾಸ್ ಮನೇಲಿ ಇದ್ದೀರಾ, ಹಾಗೆ ಆಟ ಆಡ್ತಿದ್ದೀರಾ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದೀರಾ. ಆಲ್ರೆಡಿ ನೀವು ಎಲ್ಲಾರ ಮನ್ಸು ಗೆದ್ದಾಗಿದೆ, ಇನ್ನ ಟ್ರೋಫಿನೂ ಗೆದ್ಕೊಂಡು ಬೇಗ ಬನ್ನಿ ಆಯ್ತಾ. All the very best, we all love you.
Hi Mokshita, first of all hearty congratulations. Bigg Boss ನಲ್ಲಿ ಫಿನಾಲೆ ವೀಕ್ ನ ತಲುಪಿರೋದಕ್ಕೆ. ನಿಜವಾಗ್ಲೂ ಸುಲಭದ ವಿಚಾರ ಅಲ್ವೇ ಅಲ್ಲ ಇದು. ನಿಮ್ಮ 100% ಗಿಂತ ಜಾಸ್ತಿ ಕೊಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡಿದೀರಾ. ನಿಮ್ಮ ಸ್ಟ್ಯಾಂಡ್ ನ ಸಕ್ಕದಾಗಿ ತಗೊಂಡಿದ್ದೀರಾ. ಅಂಡ್ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಆಟ ಇಡೀ ಕರ್ನಾಟಕಕ್ಕೆ ತುಂಬಾ ಇಷ್ಟ ಆಗಿರುತ್ತೆ. ಅಂಡ್ ನೀವು ಫಿನಾಲೆಯಲ್ಲಿ ವಿನ್ ಆಗ್ಬೇಕು ಅಂತ ನಾನು ಆಶಿಸ್ತೀನಿ. ಏನಕ್ಕೆ ಅಂತಂದ್ರೆ, ಒಂದು ನನ್ನ ಗೆಳತಿಯೊಬ್ಳು ವಿನ್ ಆದ್ಲು ಅನ್ನೋ ಖುಷಿ, ಅದ್ರ ಜೊತೆಗೆ ಸುಮಾರು ಸಮಯದ ನಂತರ ಬಿಗ್ ಬಾಸ್ ನಲ್ಲಿ ಫೀಮೇಲ್ ಕಂಟೆಸ್ಟೆಂಟ್ ಒಬ್ರು ಗೆದ್ದು ಬಂದಿದ್ದಾರೆ ಅನ್ನೋ ಡಬಲ್ ಖುಷಿ ಆಗುತ್ತೆ. ಸೊ ಫಿನಾಲೆಯಲ್ಲಿ ಗೆದ್ದು ಬನ್ನಿ. ಅಂಡ್ ನಮ್ಮ ಪ್ರೀತಿಯ ಮೋಕ್ಷಿ ಫ್ಯಾನ್ಸ್ ಎಲ್ಲರೂ ಮೋಕ್ಷಿಗೆ ಎಷ್ಟಾಗತ್ತಷ್ಟು ವೋಟ್ಸ್ ಮಾಡಿ ನಮ್ಮ ಮೋಕ್ಷಿನ ಗೆಲ್ಸಿ. All the best Mokshita.
All the best Dudu ಅಕ್ಕ.
<laughs> ಸೊ ವಿನ್ ಜಾವ್ನ ತು ಬಾಹರ್ येईल नंतर मेळया. All the very best.
Hi, hello, ನಮಸ್ತೆ. ಇದು ನಿಮ್ಮ ನೀತು ವನಜಾಕ್ಷಿ. ನೀವು ನೋಡಿರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ mokshita pai ಅವರು ತುಂಬಾ ಅದ್ಭುತವಾಗಿ ಅವರ ಒಂದು ಆಟವನ್ನ ಆಡ್ತಾ ಇದ್ದಾರೆ. ಅವ್ರಿಗೆ ಹೇಗೆ ನೀವು ಸಪೋರ್ಟ್ ಮಾಡಿದ್ರೋ ಆ ಸಪೋರ್ಟ್ ಗೆಲುವಿನವರೆಗೂ ಇರ್ಲಿ, ಅವ್ರು ಗೆದ್ಕೊಂಬರ್ಲಿ ಕಪ್ನ ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಸೊ ಆಲ್ the best Mokshita, ನೀವು ತುಂಬಾ ಚೆನ್ನಾಗಿ ಆಡಿದ್ದೀರಾ. ಸೊ ಗೆದ್ದು ಬರ್ಲಿ ಅಂತ ನಮ್ಮ ಒಂದು ವಿಶಸ್ ಯಾವತ್ತೂ ನಿಮ್ಮಲ್ಲಿರುತ್ತೆ. ಧನ್ಯವಾದಗಳು.
ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಾಗರ್ ಗೌಡ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ mokshita pai ಅವರು ಬಿಗ್ ಬಾಸ್ ಫಿನಾಲೆನ ತಲುಪಿಟ್ಟಿದ್ದಾರೆ. ಸೊ ಹಾಗಿದ್ಮೇಲೆ ಇನ್ನು ಒಂದೇ ಒಂದು ಸ್ಟೆಪ್ ದೂರ ಇರೋರ್ನ ಯಾಕೆ ನಾವು ವಿನ್ ಮಾಡಿಸ್ಬಾರ್ದು ಅಲ್ವಾ? ಸೊ ಬನ್ನಿ ಎಲ್ಲರೂ ಸೇರಿ mokshita pai ಅವ್ರಿಗೆ ವೋಟ್ ಮಾಡೋಣ, ವಿನ್ ಮಾಡ್ಸೋಣ. ಅಫ್ಕೋರ್ಸ್ ಎಷ್ಟೋ ಜನ ಮನಸ್ಸಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದೆ ಅವರೇ ವಿನ್ನರ್ ಅಂತ. ಆದರೂ ನಮ್ಮ ಪ್ರಯತ್ನ ಮಾಡೋದನ್ನ ನಾವು ಬಿಡಬಾರ್ದು. ಬನ್ನಿ ಎಲ್ಲರೂ mokshita pai ಅವ್ರಿಗೆ ವೋಟ್ ಮಾಡೋಣ. ನಿಮಗೆ ಗೊತ್ತು ಅವ್ರು ಎಷ್ಟು ನಿಯತ್ತಾಗಿ ಆಟ ಆಡಿದ್ದಾರೆ, ಎಲ್ಲಿ ಬೇಕು ಅಲ್ಲಿ ಮಾತಾಡಿದ್ದಾರೆ, ಎಲ್ಲಿ ಬೇಕು ಅಲ್ಲಿ ಕರೆಕ್ಟಾಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ. ಸೊ ಬನ್ನಿ mokshita pai ಅವ್ರಿಗೆ ವೋಟ್ ಮಾಡೋಣ, ಈ ಬಿಗ್ ಬಾಸ್ ವಿನ್ನರ್ ಆಗಿ ಹೊರಗಡೆ ಕರ್ಕೊಂಡು ಬರೋಣ. ಹಾಗೆ ನಿಮ್ಮೆಲ್ರಿಗೂ ಅರ್ಥ ಆಯ್ತಾ? <laughs> ಧನ್ಯವಾದ.